ಮಾವ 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 ಅಂದು ಮಾನಸನ್ನೇ ಕಳಿಸ್ಬಿಟ್ಟಲ್ಲ ಮಾವ.
ಹುಡುಗಿ ಏನು ಮಾವ?
ಬಿಗ್ ಬಾಸ್ ಅಂದ್ರೆ ಹಿಂಗೆ ಗುರು, ಯಾವಾಗ ಹೆಂಗೆ ಟ್ವಿಸ್ಟ್ ಕೊಡ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಬಿಗ್ ಬಾಸ್ ಅಂದ್ರೆ ಇಷ್ಟೇ ಗುರು ಅಂತ ಅರ್ಥ ಮಾಡ್ಕೊಂಡಿರೋರ್ಗೂ ಅಸಲಿಗೆ ಅದು ಅರ್ಥವೇ ಆಗಿರೋದಿಲ್ಲ. ಏಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಹಲವು ರೋಚಕ ತಿರುವುಗಳು ಸದಾ ಆಗ್ತಲೇ ಇರುತ್ತೆ. ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ರಣರಂಗವಾಗಿರುವ ದೊಡ್ಡ ಮನೆ ಇನ್ಮುಂದೆ ಯಾವೆಲ್ಲ ತಿರುವು ಪಡೆದುಕೊಳ್ಳಲಿದೆ ಎನ್ನುವ ಕುತೂಹಲ ಹೆಚ್ಚಾಗಿದೆ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು ಹತ್ತನೇ ಸೀಸನ್ ಸ್ಪರ್ಧಿಗಳು.
ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ದಿನದಿಂದ ದಿನಕ್ಕೆ ಹಲವಾರು ರೋಚಕ ತಿರುವುಗಳೊಂದಿಗೆ ಸಾಗ್ತಿದೆ. ಈಗಿರುವಾಗಲೇ ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿರೋದಾದ್ರೂ ಯಾಕೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಹೇಳಿ ಪ್ರತಾಪಣ್ಣ.
ಚೈತ್ರಕ್ಕ ಅಣ್ಣ ಅಂತೆಲ್ಲ
ಈ ವಾರ ನಾಮಿನೇಟ್ ಆದವರಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗಲಿದ್ದಾರೆ ಎನ್ನುವ ಪ್ರಶ್ನೆ ಎಲ್ಲರನ್ನೂ ಕಾಡಿತ್ತು. ತಲೆಗೆ ಹುಳ ಬಿಟ್ಕೊಂಡಿದ್ರು ಕೂಡ. ಆದ್ರೆ ಟ್ವಿಸ್ಟ್ ಕೊಟ್ಟು ಬಿಗ್ ಬಾಸ್ ಚೈತ್ರಾ ಕುಂದಾಪುರ್ ಅವರನ್ನು ಸೀಕ್ರೆಟ್ ಕೋಣೆಯಲ್ಲಿ ಲಾಕ್ ಮಾಡಿದ್ದಾರೆ. ಇದು ಕೂಡ ವಿವಾದಕ್ಕೆ ಕಾರಣವಾಗಿದೆ. ಇಲ್ಲೇನೋ ಮ್ಯಾಚ್ ಫಿಕ್ಸಿಂಗ್ ನಡೀತಿದೆ ಗುರು ಅಂತ ಕಿಚ್ಚನ ಬಗ್ಗೆ ಕಮೆಂಟ್ ಮಾಡ್ತಿದ್ದಾರೆ.
ಮಾವ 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 ಅಂದು ಮಾನಸನ್ನೇ ಕಳಿಸ್ಬಿಟ್ಟಲ್ಲ ಮಾವ.
ಮತ್ತೊಂದೆಡೆ ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಹೌದು, ತನಿಷಾ, ವರ್ತೂರ್ ಸಂತೋಷ್, ತುಕಾಲಿ ಸಂತು ಹಾಗೂ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಶಾಕ್ ಆಗಿದೆ. ಯಾಕೆ ಬಂದಿದ್ದಾರೆ ಅಂತ ತಲೆಗೆ ಹುಳ ಬಿಟ್ಕೊಂಡಿದ್ದಾರೆ.
ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು ಹತ್ತನೇ ಸೀಸನ್ ಸ್ಪರ್ಧಿಗಳು.
ಈ ರೀತಿ ಸೀಸನ್ಗಳು ಅಂದ್ರೆ ಹಳೆಯ ಕಂಟೆಸ್ಟೆಂಟ್ಗಳು ಈ ಹಿಂದಿನ ಸೀಸನ್ನಲ್ಲೂ ಇದೇ ರೀತಿ ಎಂಟ್ರಿ ಕೊಟ್ಟು ತಲೆಗೆ ಹುಳ ಬಿಟ್ಟಿದ್ರು. ಈ ಬಾರಿ ದೊಡ್ಡ ಮನೆಗೆ ತುಕಾಲಿ ಸಂತು, ಡ್ರೋನ್ ಪ್ರತಾಪ್, ತನಿಷಾ, ವರ್ತೂರ್ ಸಂತೋಷ್ ಎಂಟ್ರಿ ಆಗಿರುವುದು ಎಲ್ಲರಲ್ಲೂ ಹೆಚ್ಚು ಹೆಚ್ಚು ಕುತೂಹಲ ಹುಟ್ಟುಹಾಕಿದೆ. ಸದ್ಯ ಬಿಗ್ ಬಾಸ್ ಮನೆಯ ಒಳಗೆ ಎಂಟ್ರಿ ಕೊಟ್ಟಿರುವ ತನಿಷಾ ಹನುಮಂತು ಜೊತೆ ಸಖತ್ತು ಸ್ಟೆಪ್ ಹಾಕಿದ್ದಾರೆ. ಆದ್ರೆ ತನಿಷಾ ಅವರು ಹನುಮಂತು ಅವರನ್ನ ಇಗ್ನೋರ್ ಮಾಡಿದ್ದಾರೆ. ಏನಾಗ್ತಿದೆ ಎನ್ನುವುದು ತಿಳಿಯದೆ ಹನುಮಂತು ಕನ್ಫ್ಯೂಸ್ ಆಗಿದ್ದಾನೆ ಪಾಪ. ತನಿಷಾಗೆ ಏನ್ ದೌಲತ್ತು ನೋಡುಗರು, ನಮ್ಮ ಹಳ್ಳಿಯ ಇದನ್ ಜೊತೆ ಒಂದೆರಡು ಸ್ಟೆಪ್ ಹಾಕಿದ್ರೆ ಏನ್ ಕಳ್ಕೊಂಡ್ಬಿಡ್ತಿದ್ಲು ಈ ಅಮ್ಮ ಅಂತೇಳಿ ಕಮೆಂಟ್ ಹಾಕ್ತಿದ್ದಾರೆ.
ಹುಡುಗಿ ಏನು ಮಾವ?
ಮತ್ತೊಂದೆಡೆ ಡ್ರೋನ್ ಪ್ರತಾಪ್ ಕೂಡ ಮನೆ ಒಳಗೆ ಎಂಟ್ರಿ ಕೊಟ್ಟಿದ್ದು, ಚೈತ್ರಾ ಕುಂದಾಪುರ ಅವರು ಪ್ರತಾಪ್ ಅವರನ್ನ ಪ್ರೀತಿಯಿಂದ ಅಣ್ಣ ಎಂದಿದ್ದಾರೆ. ಆದ್ರೆ ಪ್ರತಾಪ್ ಅವರು ಮಾತ್ರ ಚೈತ್ರಾ ಕುಂದಾಪುರ ಅವರನ್ನು ಅಣ್ಣ ಅಂತ ಕರಿಬೇಡ ಎಂದಿದ್ದಾನೆ. ಇದನ್ನು ಕೇಳಿ ಮನೆ ಮಂದಿಯೆಲ್ಲ ಮಜಾ ತಗೊಂಡಿದ್ದಾರೆ.
ಹೇಳಿ ಪ್ರತಾಪಣ್ಣ.
ಚೈತ್ರಕ್ಕ ಅಣ್ಣ ಅಂತೆಲ್ಲ ಕರಿ.
ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸೀನಿಯರ್ ಹಾಗೂ ಜೂನಿಯರ್ಗಳ ಸಮ್ಮಿಲನವಾಗಿದೆ. ಮುಂದೆ ಅವರು ಮನೆಯಲ್ಲಿ ಎಷ್ಟು ದಿನ ಇರ್ತಾರೆ, ಏನ್ ಮಾಡ್ತಾರೆ ಎಂಬುದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ನಿಮ್ಮ ಅನಿಸಿಕೆ ಪ್ರಕಾರ ಎಷ್ಟು ದಿನ ಸೀನಿಯರ್ಗಳು, ಹಳೆ ಕಂಟೆಸ್ಟೆಂಟ್ಗಳು ಇರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನುವುದರ ಕುರಿತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಸಂತು ಪಂತು ಜೋಡಿ ಎತ್ತುಗಳು ಬೀನ್ ಬ್ಯಾಗ್ ಅಲಂಕರಿಸದೆ ಹೋದ್ರೆ ಅಪೂರ್ಣತೆಯ ಭಾವ ಕಾಡುತ್ತದೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.